ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು ಏನಪ್ಪ ಅಂದರೆ, ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಮತ್ತು ಯಾರಿಗೆ ಬರುತ್ತೆ, ಯಾವ ಜಿಲ್ಲೆಗೆ ಬರುತ್ತೆ ಅಂತ ಒಂದು ಸಂಪೂರ್ಣವಾದ ಈ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೇ ಈಗಾಗಲೇ 11ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು ಹತ್ತತ್ರ 20 ದಿನ ಆಯಿತು. ಆದರೂ ಕೂಡ 12 ಮತ್ತು 13ನೇ ಕಂತಿನ ಅಮೌಂಟ್ ಬರೋದು ಒಂದು ಸ್ವಲ್ಪ ಲೇಟ್ ಆಗಿದೆ. ಇವು ಯಾಕೆ ಲೇಟ್ ಆಗಿದೆ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಏನಪ್ಪ ಅಂದರೆ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೊಂದು ಮಾಹಿತಿನ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ 12 ಮತ್ತು 13ನೇ ಕಂತಿನ ಅಮೌಂಟ್ ಬರೋದು ಲೇಟ್ ಆಗಿತ್ತು, ಅದು ಯಾಕೆ ಲೇಟ್ ಆಗಿದೆ, ಇವತ್ತೊಂದಿಷ್ಟು ಜನಕ್ಕೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಇವತ್ತು ಸೆಪ್ಟೆಂಬರ್ 27, ಇವತ್ತೊಂದಿಷ್ಟು ಜನಕ್ಕೆ 12 ಮತ್ತು 13ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಯಾರಿಗೆಲ್ಲ ಅಮೌಂಟ್ ಬರುತ್ತೆ ಮತ್ತು ಯಾವ ಜಿಲ್ಲೆಗಳಿಗೆ ಅಮೌಂಟ್ ಬರುತ್ತೆ ಅಂತ ಒಂದು ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೊನೆ ತನಕ ವಿಡಿಯೋ ನೋಡಿ, ನಿಮಗೆಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿಯುತ್ತೆ. ಅದೇ ರೀತಿ ನಮ್ಮ ಚಾನಲ್ಗೆ ಹೊಸಬರ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದಾರೆ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಮಾಹಿತಿ ಅಂದರೆ, ಈಗಾಗಲೇ ರಾಜ್ಯ ಸರ್ಕಾರ ಒಂದು ಮಾಹಿತಿನ ನೀಡಿತ್ತು. ಏನಪ್ಪ ಅಂದ್ರೆ, ಒಂದು ಕಂತಿಗೆ ನಾವು ಹತ್ತತ್ರ 2500 ಕೋಟಿ ಹಣನ ಬಿಡುಗಡೆ ಮಾಡಬೇಕು. ಅಂದರೆ 12ನೇ ಕಂತಿನ ಹಣ ಮಾತ್ರ ಬೇಕಾದರೆ 2500 ಕೋಟಿ ಹಣವನ್ನು ನಾವು ಸರ್ಕಾರದಿಂದ ಬಿಡುಗಡೆ ಮಾಡಬೇಕು. ಇಷ್ಟು ದೊಡ್ಡ ಅಮೌಂಟ್ ಇರೋದ್ರಿಂದ ಒಮ್ಮೆ ಎಲ್ಲರಿಗೂ ಹಾಕೋಕ್ಕಾಗಲ್ಲ. ಅದರಿಂದ ನಾವು ಹಂತ ಹಂತವಾಗಿ ಪ್ರತಿಯೊಬ್ಬರಿಗೆ ಅಮೌಂಟ್ನ ಬಿಡುಗಡೆ ಮಾಡ್ತೀವಿ. ಮೊದಲನೇದಾಗಿ ಬಂದ್ಬಿಟ್ಟು ನಾವು ಕೇವಲ ಒಂದು ಕಂತಿನ ಹಣ ಅಂದರೆ 2500 ಕೋಟಿ ಮಾತ್ರ ಬಿಡುಗಡೆ ಮಾಡಿಬಿಟ್ಟು ಕೇವಲ 12ನೇ ಕಂತಿನ ಹಣನ 4 ಹಂತದಲ್ಲಿ ಕರ್ನಾಟಕದಲ್ಲಿರುವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತು ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಯಾಕಂದರೆ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಕೇವಲ ಒಂದು ಕಂತಿನ ಹಣ ಅಂದರೆ ಒಂದು ಹಂತದಲ್ಲಿ ಮಾತ್ರ 12ನೇ ಕಂತಿನ ಹಣನ ಬಿಡುಗಡೆ ಮಾಡ್ತು ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಏನಪ್ಪ ಅಂದರೆ 2500 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಆ ಬಿಡುಗಡೆ ಆದಂಥ ಅಮೌಂಟ್ ಬಂದ್ಬಿಟ್ಟು ಈಗ ಏನಪ್ಪ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಈಗಾಗಲೇ ಸ್ಟಾಕ್ ಇದೆ. ಅಲ್ಲಿಂದ ಪ್ರತಿಯೊಂದು ಬ್ಯಾಂಕ್ಗಳಿಗೆ ಇನ್ನು ಬರೋದು ಒಂದೇ ಬಾಕಿ ಇದೆ. ಇವಾಗ ನಾವು ಬಿಡುಗಡೆ ಮಾಡ್ತಿರೋದು ಕೇವಲ 12ನೇ ಕಂತಿನ ಅಮೌಂಟ್ ಬಂದ್ಬಿಟ್ಟು 2000 ರೂಪಾಯಿನ ಮಾತ್ರ ಬಿಡುಗಡೆ ಮಾಡ್ತೀವಿ. ಇದರ ನಂತರ ಒಂದು 2-3 ದಿನಗಳ ನಂತರ ಅಥವಾ ಒಂದು ವಾರದ ನಂತರ 13 ಮತ್ತು 14ನೇ ಕಂತಿನ ಅಮೌಂಟ್ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಕಂತಿನ ಅಮೌಂಟ್ನ ಟೋಟಲ್ ಆಗಿ ಬಂದ್ಬಿಟ್ಟು 4000 ರೂಪಾಯಿ ಅಮೌಂಟ್ನ ಬಿಡುಗಡೆ ಮಾಡಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. 13, 14ನೇ ಕಂತಿನ ಅಮೌಂಟ್ಗೆ ನಾವು ಟೋಟಲ್ ಆಗಿ ಬಂದ್ಬಿಟ್ಟು 4000ದಿಂದ 5000 ಅಂದರೆ 4000ದಿಂದ 5000 ಕೋಟಿ ಅಮೌಂಟ್ ಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಸ್ಟಾಕ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ಕೇವಲ 12ನೇ ಕಂತಿನ ಅಮೌಂಟ್ನ ಮಾತ್ರ 2500 ಕೋಟಿ ಅಂದರೆ 2500 ಕೋಟಿ ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆ ಬಿಡುಗಡೆ ಆದಂಥ ಅಮೌಂಟ್ ಬಂದ್ಬಿಟ್ಟು ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿದೆ ಅಂತ ಕೂಡ ಹೇಳಿದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದಂಥ ಅಮೌಂಟ್ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಅಲ್ಲಿಂದ ಬಂದ್ಬಿಟ್ಟು ಈಗ ಅಮೌಂಟ್ ಏನಪ್ಪ ಅಂದ್ರೆ ಕರ್ನಾಟಕದಲ್ಲಿರುವ ಒಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗುತ್ತೆ. ಇವತ್ತು ಕೂಡ ಒಂದಿಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗುತ್ತೆ ಅಂತ ಕೂಡ ಒಂದು ಮಾಹಿತಿನ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿನ್ನೆ ಮಾಧ್ಯಮದಲ್ಲಿ ಒಂದು ಮಾಹಿತಿನ ಕೊಟ್ಟಿದ್ರು. ಇವತ್ತು ಯಾವ ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗುತ್ತೆ ಅಂದರೆ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ರಾಯಚೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ರಾಮನಗರ, ಮೈಸೂರು, ಕೊಡಗು, ಚಿಕ್ಕಬಳ್ಳಾಪುರ, ಶಿವಮೊಗ್ಗ, ಮಂಗಳೂರು, ಚಿತ್ರದುರ್ಗ, ಕೋಲಾರ, ಮಂಡ್ಯ, ಹಾಸನ, ದಾವಣಗೆರೆ, ಧಾರವಾಡ ಮತ್ತು ಹಾವೇರಿ, ಗದಗ ಈ ಜಿಲ್ಲೆಗಳಿಗೆ ಇವತ್ತು ಅಮೌಂಟ್ ಬಿಡುಗಡೆ ಆಗುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಇನ್ನೊಂದು ಏನು ಕಂಡೀಷನ್ ಏನಪ್ಪ ಅಂದರೆ, ಈ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಂದು ಮಹಿಳೆಯರಿಗೆ ಅಮೌಂಟ್ ಬರುತ್ತೆ ಅಂತಲ್ಲ, ಒಂದಿಷ್ಟು ಜಿಲ್ಲೆ ಅಂದರೆ ಒಂದಿಷ್ಟು ಅಮೌಂಟ್ ಬರುತ್ತೆ ಅಂತ ಒಂದು ಮಾಹಿತಿ. ಅಂದರೆ ಕರ್ನಾಟಕ ಅಂದರೆ ಈ ಏನು ಜಿಲ್ಲೆಗಳನ್ನ ಹೇಳಿದ್ದೀನಲ್ಲ, ಈ ಜಿಲ್ಲೆಗಳಲ್ಲಿರುವಂಥ ಪ್ರತಿಯೊಬ್ಬರಿಗೆ ಅಮೌಂಟ್ ಬರುತ್ತೆ ಅಂತಲ್ಲ, ಒಂದಿಷ್ಟು ಮಹಿಳೆಯರಿಗೆ ಅಮೌಂಟ್ ಬರುತ್ತೆ. ಹಂತ ಹಂತವಾಗಿ ಇವತ್ತಂತೂ ಮತ್ತು ನಾಳೆ ಏನು ಈ ಸೆಪ್ಟೆಂಬರ್ ತಿಂಗಳ ಕೊನೆಯ ಒಳಗಾಗಿ, ಅಂದರೆ ಏನು ಸೆಪ್ಟೆಂಬರ್ ಕಂತಿನ ಅಂದರೆ ಸೆಪ್ಟೆಂಬರ್ ತಿಂಗಳ ಕೊನೆಯ ಒಳಗಾಗಿ ಪ್ರತಿಯೊಬ್ಬರಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಕರ್ನಾಟಕದಲ್ಲಿರುವಂಥ ಪ್ರತಿಯೊಂದು ಜಿಲ್ಲೆಗಳಿಗೆ ಅಮೌಂಟ್ ಬಂದೇ ಬರುತ್ತೆ, ಯಾರೂ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಈಗಲೇ ಯಾರು 11ನೇ ಕಂತಿನ ಅಮೌಂಟ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರಲ್ಲ, ನಿಮಗೆ ಪ್ರತಿಯೊಬ್ಬರಿಗೂ 12ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇವತ್ತು ಏನಪ್ಪ ಅಂದರೆ, ನಾ ಎಷ್ಟು ಜಿಲ್ಲೆಗಳನ್ನ ಮೆನ್ಷನ್ ಮಾಡಿದ್ದೀನಲ್ಲ, ಆ ಜಿಲ್ಲೆಗಳಲ್ಲಿರುವ ಪ್ರತಿಯೊಂದು ಮಹಿಳೆಯರಿಗೆ ಅಮೌಂಟ್ ಬರಲ್ಲ, ಒಂದಿಷ್ಟು ಜನರಿಗೆ ಮಾತ್ರ ಅಮೌಂಟ್ ಬರುತ್ತೆ. ನಾಳೆ ಒಂದಷ್ಟು ಜನರಿಗೆ ಅಮೌಂಟ್ ಬರುತ್ತೆ, ಇದೇ ರೀತಿ ದಿನ ದಿನವಾಗಿ ಒಂದಿಷ್ಟು ಜನರಿಗೆ ಅಮೌಂಟ್ ಬರುತ್ತೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ವೇಟ್ ಮಾಡಿ, ನಿಮ್ಮ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೂ ಅಮೌಂಟ್ ಬಂದಿರುತ್ತೆ. ಇವತ್ತು ಬಂದಿರಲಿಲ್ಲ ಅಂದರೆ ನಾಳೆ ಆದರೂ ಅಮೌಂಟ್ ಬರುತ್ತೆ, ವೇಟ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ಮಾಹಿತಿ ಇಷ್ಟ ಇದ್ದರೆ ಲೈಕ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಲೈಕ್ ಮಾಡ್ಕೊಳ್ಳಿ. ಇನ್ನೊಂದು ಮಾಹಿತಿ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳೆಯರಿಗೆ ಉಪಯೋಗವಾಗಲಿ ಅಂದರೆ ಕೃಷಿ ಭೂಮಿನ ಖರೀದಿ ಮಾಡಿಕೊಳ್ಳಲು 10ರಿಂದ 12 ಲಕ್ಷ ಸಬ್ಸಿಡಿ ಹಣವನ್ನು ನೀಡ್ತಾ ಇದೆ. ಅದ್ರ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬಂದ್ಬಿಟ್ಟು ನಮ್ಮ ಚಾನಲ್ನಲ್ಲಿ ಇದೆ, ಒಂದ್ಸಲ ಹೋಗ್ಬಿಟ್ಟು ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಯಾಕಂದರೆ ಅದರಿಂದ ನಿಮಗೂ ಕೂಡ ಉಪಯೋಗ ಆಗ್ಬೋದು. ಯಾಕಂದರೆ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿರೋ ಭೂ ಒಡೆತನ ಯೋಜನೆಯಲ್ಲಿ 2,000 ಅಂದರೆ 2 ಎಕರೆ ಏನಂದರೆ 2 ಎಕರೆ ಜಮೀನು ಖರೀದಿಕೊಳ್ಳಲು, ಅಂದರೆ 2 ಎಕರೆ ಜಮೀನ ಖರೀದಿ ಮಾಡಿಕೊಳ್ಳಲು ಕರ್ನಾಟಕ ರಾಜ್ಯ ಸರ್ಕಾರ 10ರಿಂದ 12 ಲಕ್ಷ ಸಬ್ಸಿಡಿ ಹಣವನ್ನು ನೀಡ್ತಾ ಇದೆ, ಅಂದರೆ ಸಹಾಯ ಹಣವನ್ನು ನೀಡ್ತಾ ಇದೆ. ಅದ್ರ ಬಗ್ಗೆ ಒಂದು ಸಂಪೂರ್ಣ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಒಂದ್ಸಲ ವಿಡಿಯೋನ ನೋಡಿ ಫ್ರೆಂಡ್ಸ್. ಅದೇ ರೀತಿ ಮಾಹಿತಿ ಇಷ್ಟ ಇದ್ದರೆ ಲೈಕ್ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಲೈಕ್ ಮಾಡ್ಕೊಳ್ಳಿ friends. All the best friends, thank you.